ನಮಸ್ಕಾರ ರೀ ಎಲ್ಲರಿಗೂ. ಇವತ್ತು ರೀ ಭಾಳ ಮಸ್ತಾಗಿರುವಂತಹ ತಂಪು ತಂಪಾದಂತಹ ಈ ಬೇಸಿಗೆಗ ಮಧ್ಯಾಹ್ನ ಊಟಕ್ಕೆ ಭಾಳ ಬೇಕಾಗಿರುವಂತಹ ಟೊಮ್ಯಾಟೊ ತಂಬುಳಿಯನ್ನು ಹೆಂಗೆ ಮಾಡೋದು ಅಂಥೇಳಿ ಅತೀ ಸುಲಭವಾಗಿ ಇವತ್ತಿನ ವಿಡಿಯೋದಾಗ ನಾವು ತೋರಿಸ್ತಾ ಇದ್ದೀವಿ ರೀ. ಈ ಟೊಮ್ಯಾಟೊ ತಂಬುಳಿ ನೀವು ಒಂದು ಸಲ ಮಾಡ್ಕೊಂಡ್ರೆ ಮುಂದಿನ ಸಲ ನೀವು ಮಾಡ್ಕೊಳ್ಳುವಷ್ಟು ಮತ್ತೆ ಅದ್ರ ಮೇಲೆ ಪ್ರೀತಿ ಆಗ್ತೈತೆ ರೀ. ಹಾಗಾದ್ರೆ ಹೆಂಗೆ ಮಾಡೋದು ಅಂತ ಹೇಳಿ ನೋಡೋಣ. ಅದಕ್ಕಿಂತ ಮೊದಲ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದ್ರೆ ಮಾಡಿಬಿಡಿ. ಮೊದಲಿಗೆ ಒಂದು ಫ್ಯಾನ್ ರೀ ಸ್ವಲ್ಪ ಎಣ್ಣೆ ಕಾಯಕ ಇಡ್ರಿ. ಎಣ್ಣೆ ಸ್ವಲ್ಪ ಕಾದಾದ್ಮೇಲೆ ರೀ ಅದಕ್ಕೆ ಒಂದು ಈಟ ಜೀರಿಗೆ ಹಾಕೋಣ. ಸ್ವಲ್ಪ ಜೀರಿಗೆ, ಒಂದು ಟೀ ಸ್ಪೂನ್ ಜೀರಿಗೆ ಹಾಕ್ರಿ. ಅದಾದ್ಮೇಲೆ ತ ಒಂದು ನಾಲ್ಕೈದು ಹಸಿಮೆಣ್ಸಿಕಾಯಿ ಮುರಿದು ಹಾಕ್ರಿ. ನೀವು ಹಂಗನೂ ಹಾಕ್ಬೋದು ರೀ, ಆದ್ರೆ ಮುರಿದು ಹಾಕ್ರಿ. ಆಮೇಲೆ ತ ಸ್ವಲ್ಪ ಅದನ್ನು ತಿರ್ಬೇಡ್ರಿ. ಮತ್ತು ರೀ ಈಗ ಒಂದು ದೊಡ್ಡ ಟೊಮೆಟೊ ಇದ್ರೆ ಒಂದು ಟೊಮೆಟೊ ತೊಗೊರಿ, ಸಣ್ಣ ಸಣ್ಣ ಟೊಮೆಟೊ ಇದ್ರೆ ಒಂದು ಎರಡು ಟೊಮೆಟೊ ತೊಗೊರಿ, ತಿಳಿತಿರಲ್ಲ. ಅಷ್ಟ್ರಾಗ ಅವನು ಸಣ್ಣಗೆ ಕಟ್ ಮಾಡಿ ನೀವು ಇಲ್ಲಿ ತಂದು ಹಾಕಿ ಅವನು ಸ್ವಲ್ಪ ಫ್ರೈ ಆಗ್ಬೇಕು, ಸ್ವಲ್ಪ ಸಾಫ್ಟ್ ಆಗುತ್ತನ ನೀವು ಇವನ್ನ ತಿರುವಾಡ್ಬೇಕಾಕೈತ್ರಿ. ನೋಡಿ, ಇದಾದ್ಮೇಲೆ ಅದಕ್ಕೆ ಒಂದು ಈಟ ಕೊತ್ತಂಬರಿ, ಹಂಗೆ ನೆಕ್ಸ್ಟ್ ಅದ್ರ ಜೊತೆ ಒಂದು ಈಟ ಕರಿಬೇವನ್ನ ಹಾಕಿ ಮಿಕ್ಸ್ ಮಾಡಿರಿ ಅಷ್ಟ, ಮತ್ತೇನಿಲ್ಲ ರೀ. ಒಂದು ಈಟ ಸ್ವಲ್ಪ ಹಾಕಿದ ಅದಾದ್ಮೇಲೆ ತ ಟೊಮೆಟೊ ಜೊತೆನ ಅವು ಫ್ರೈ ಆಗ್ತಾವೆ. ಮುಂದಕ್ಕೆ ನೋಡ್ರಿ, ಇಲ್ಲಿ ನಾವು ಕಾಳು ಮೆಣಸಿನ ಪುಡಿ ಅಥವಾ ಪೆಪ್ಪರ್ ಪೌಡ್ರ್ ಹಾಕಿದೆವು. ಹಂಗೆ ಸ್ವಲ್ಪ ಕೊಬ್ಬರಿನೂ ಹಾಕಿದೆವು. ನೀವು ಪೆಪ್ಪರ್ ಪುಡಿ ಅಂದ್ರೆ ಏನು ರೀ, ಪೆಪ್ಪರ್ ಪೌಡ್ರ್ ಐತ್ರಲ್ಲ, ಆ ಸಣ್ಣ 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 ಹುಡುಗರಿಗೆ ಕೊಡೋರಿದ್ರೆ ಹಾಕಬೇಡ್ರಿ, ನಡಿತೈತಿ. ಹಂಗೆ ಅಲ್ಲಿ ನಾವು ಕೊಬ್ಬರಿ ಹಾಕಿದೇವಲ್ಲ, ನೀವು ಕಾಯಿ ತುರಿ ಇದ್ರೆ ಕಾಯಿ ತುರಿ ಹಾಕ್ರಿ, ಭಾಳ ಚಲೋ ಆಗ್ತೈತಿ. ನಾವು ಇಲ್ಲ ಅಂತ ಹಾಕಿದೀವಿ, ಅಕಸ್ಮಾತ್ ಇರಲಿಲ್ಲ ಅಂತಂದ್ರೆ ಚಲೋ ಅಂತದ ಕೊಬ್ಬರಿಯನ್ನು ನೀವು ಹಾಕ್ಬೋದು. ಆಮೇಲೆ ತ ಅಂದ್ರೆ ಸ್ವಲ್ಪ ತಣ್ಣಗಾದ್ಮೇಲೆ ತ ಗ್ಯಾಸ್ ಆಫ್ ಮಾಡಿರ್ತೀರಿ, ಸ್ವಲ್ಪ ತಣ್ಣಗಾದ್ಮೇಲೆ ತ ಒಂದು ಮಿಕ್ಸರ್ ಜಾರ್ದಾಗ ಅದನ್ನೆಲ್ಲ ಹಾಕೊಂಡು ಅದ್ರ ಜೊತೆ ಎಷ್ಟು ಬೇಕೋ ನೋಡಿ ಅಷ್ಟೇ ಒಂದು ಈಟ್ ಉಪ್ಪು ಹಾಕೋಣ. ಮತ್ತು ರೀ ಸ್ವಲ್ಪ ಬೆಲ್ಲ ಹಾಕೋಣ. ಬೆಲ್ಲದ ಬದಲಿ ನೀವು ಸಕ್ಕರೆ ಹಾಕ್ತಂತಂದ್ರೆ ಹಾಕ್ಬೋದು, ನಡಿತೈತಿ. ಆದ್ರೆ ಬೆಲ್ಲ ಹಾಕಿದ್ರೂ ಚಲೋ ಆಗ್ತೈತಿ. ಹಂಗೆ ಮುಂದಕ್ಕೆ ಅದ್ರೊಳಗೆ ಒಂದು ಸ್ವಲ್ಪ ನೀರು ಹಾಕುದ್ರಿ. ನೀರು ಹಾಕಿ ಕ್ಲೋಸ್ ಮಾಡಿರಿ. ಕ್ಲೋಸ್ ಮಾಡಿ ಗಿರ್ರ ಅನ್ಸ್ಕೊಂಡು ಬರ್ರಿ. ಚಂದಂಗೆ ಸಣ್ಣಂಗೆ ಆಗಲ್ರದ ಪೂರ್ತಿ ನೀವು ಚಂದ ಪೇಸ್ಟ್ ಮಾಡ್ಕೊಂಡು ತೊಗೊಂಡು ಬರ್ಬೇಕಾಕೈತ್ರಿ. ಗೊತ್ತಾತ್ರಲ್ಲ, ಇಷ್ಟ ಬರಬ್ಬರಿಯಾಗಿ ರೆಡಿ ಆಗೈತ್ರಿ. ಇನ್ನು ಮುಂದೆ ಈ ಕಡೆ ಒಂದು ಅರ್ಧ ಕಪ್ ಮೊಸರು ಐತಿ. ಇದನ್ನು ಏನು ಮಾಡ್ರಿ ಅಂತಂದ್ರೆ ನಾವು ಮಜ್ಜಿಗೆ ಮಾಡ್ಕೋಬೇಕು. ಅಕಸ್ಮಾತ್ ಮಜ್ಜಿಗೆ ನಿಮ್ಮ ಕಡೆ ಮೊದಲೇ ಇದ್ದು ಅಂತಂದ್ರೆ ಮಜ್ಜಿಗೆ ತಗೋರಿ, ಚಲೋ ಅಂತಾದ ಮಜ್ಜಿಗೆ ನೀವು ತಗೋಬೇಕಾಕೈತ್ರಿ. ಮೊಸರು ಇತ್ತಂದ್ರೆ ಮೊಸರು ಸ್ವಲ್ಪ ಚಲೋ ಅಂತದ ಫ್ರೆಶ್ ಇದ್ರೆ ತಗೋರಿ. ಯಾಕಂತಂದ್ರೆ ಸ್ವಲ್ಪ ಹುಳಿ ಇತ್ತಂದ್ರೆ ಅದು ಮತ್ತೆ ಅಟ್ ನಿಮಗೆ ಅಡ್ಜಸ್ಟ್ ಆಗಂಗಿಲ್ಲ ರೀ, ಮತ್ತು ಅಟ್ ಚಂದ ಅನ್ಸಂಗಿಲ್ಲ ತಿನ್ನಕ್ಕೂ. ಆಮೇಲೆ ನೆಕ್ಸ್ಟ್ ಆ ಮಜ್ಜಿಗೆ ಮಾಡ್ಕೊತಿರ್ಲ, ಅದ್ರಾಗ ಏನು ನಾವೆಲ್ಲ ಪೇಸ್ಟ್ ಮಾಡಿ ತೊಗೊಂಬಂದಿದ್ರಲ್ಲ ಟೊಮ್ಯಾಟೋದು, ಅದನ್ನು ತಂದ ಇಲ್ಲಿ ಹಾಕ್ಬೇಕು. ಆ ಮಜ್ಜಿಗೆನೂ ಮತ್ತು ಮಿಕ್ಸರ್ ಜಾರ್ದಾಗ ಸ್ವಲ್ಪ ಹಾಕಿ ನಾವು ಎಲ್ಲನೂ ಕೂಡ್ಸ್ಕೊಂಡ ಅವನ್ನ ಒಂದು ಸ್ವಲ್ಪ ಚಲೋ ತಂಗಿ ಕಡಿಬೇಕಾಕೈತೆ. ಅಂದ್ರೆ ನೀವು ಬಿಟ್ಟು ತೊಗೊಂಡ್ರೆ ಪಡ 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 ಬೀಟ್ ಮಾಡಿದ್ರೂ ಮಿಕ್ಸ್ ಆಗಿಬಿಡ್ತೈತಿ. ಭಾಳ ಸಿಂಪಲ್ಲಾಗಿ ರೆಡಿ ಆಗ್ತೈತೆ ರೀ. ತಂಬುಳಿ ಸೆವೆಂಟಿ ಫೈವ್ ಪರ್ಸೆಂಟ್ ರೆಡಿ ಐತ್ರಿ. ಈಗ ಅದಕ್ಕೆ ಒಂದು ಫೈನಲ್ ಟಚ್ ಕೊಡ್ಬೇಕಂತಂದ್ರೆ ಮಸ್ತಾಗಿರುವಂಥ ಒಗ್ಗರಣೆ ಬೀಳ್ಬೇಕು. ಅದಕ್ಕೆ ಒಂದು ಸಾಂದಿ ಅದ್ರಾಗ ರೆಡಿ ಒಗ್ಗರಣೆ ಇದ್ರಾಗ ಮಾಡ್ತಿರ್ತಿರಲ್ಲ ಫ್ಯಾನ್ನಾಗ, ಅದ್ರಾಗ ಸ್ವಲ್ಪ ಎಣ್ಣೆ ಕಾಯಕಿಟ್ಟ ಎಣ್ಣೆ ಕಾದಾದ್ಮೇಲೆ ಸಾಸ್ವಿ, ಜೀರಿಗೆ, ಸಣ್ಣಂಗೆ ಕಟ್ ಮಾಡಿದ ಬೆಳ್ಳುಳ್ಳಿ ಮತ್ತು ಬಿಳಿ ಎಳ್ಳು ಹಾಕ್ರಿ, ಚಲೋ ಆಗ್ತೈತಿ. ಇದರಿಂದ ಬಿಳಿ ಎಳ್ಳು ಸ್ವಲ್ಪ ಹಾಕಿ ಅದ್ರ ಜೊತೆ ಕರಿಬೇವೆಲೆನೂ ಹಾಕ್ಬೇಕಾಕೈತಿ ರೀ. ಕರಿಬೇವೆಲೆ ಹಾಕಿ ನೀವು ಒಂದೀಟ್ ಅದನ್ನು ತಿರುವಾಡಿ ಬಿಡ್ರಿ. ಅಂತ ಚಟ್ಪಟ್ ಮಾಡತ್ತಿರ್ತೈತ್ರಲ್ಲ ಕರಿಬೇವ್ದು ಹಾಕಂತಲೇ ಸ್ವಲ್ಪ ತಿರುವಾಡಿ. ಇಲ್ಲಿ ಒಬ್ಬೊಬ್ರು ತುಪ್ಪನೂ ಹಾಕ್ತಾರೆ, ಎಣ್ಣೆನೂ ಹಾಕ್ಬೋದು ತುಪ್ಪನೂ ಹಾಕ್ಬೋದು, ಆದ್ರೆ ಸ್ವಲ್ಪ ಹಾಕ್ರಿ ನೋಡ್ಕೊಂಡ. ಅದಾದ್ಮೇಲೆ ಇದ್ರಾಗ ಒಣ ಕೆಂಪು ಮೆಣಸಿನ್ಕಾಯಿ ಹಾಕ್ರಿ. ನೀವು ಅನ್ನದ ಜೊತೆ ಈ ತಂಬುಳಿ ತಿನ್ನುವಾಗ ಭಾಳ ಮಸ್ತ್ ಅನಿಸ್ತೈತಿ. ಹಂಗೆ ನೆಕ್ಸ್ಟ್ ಲಾಸ್ಟಿಗೆ ಒಂದು ಸ್ವಲ್ಪ ಅಲ್ಲಿ ನೀವು ಹಿಂಗೆ ಹಾಕಿ ಗ್ಯಾಸ್ ಆಫ್ ಮಾಡಿಬಿಡ್ರಿ. ಹಿಂಗೆ ಹಾಕಿ ಮಿಕ್ಸ್ ಮಾಡಿರಿ. ಹಂಗೆ ಅದ್ರ ಜೊತೆ ಸ್ವಲ್ಪ ಮತ್ತೊಂದು ಇಟ್ಟು ಕೊತ್ತಂಬರಿ ಸೊಪ್ಪು ಹಾಕೋನು, ಅದನ್ನು ಮಿಕ್ಸ್ ಮಾಡೋಣ. ಗೊತ್ತಾತ್ರಲ್ಲ? ಇಷ್ಟಾದ ಮೇಲೆ ಅದನ್ನು ತಂಬುಳಿಯಾಗ ಈ ಒಗ್ಗರಣೆಯನ್ನು ತಂದು ಹಾಕಿ ಆ ಪ್ಯಾನ್ ಇರ್ತೈತಲ್ಲ ಅದ್ರಾಗ ಒಂದು ಸ್ವಲ್ಪ ನಾವು ತಂಬುಳಿ ಹಾಕಿ ಮಿಕ್ಸ್ ಮಾಡ್ಕೊಂಬಿಡ್ನು. ಅಂದ್ರೆ ಪರ್ಫೆಕ್ಟಾಗಿ ಚಲೋ ಅಂತ ಒಂದು ಒಗ್ಗರಣೆ ಕುಂದಿರ್ತೈತಿ. ಉಪ್ಪದು ಚೆಕ್ ಮಾಡಿರಿ. ಅಕಸ್ಮಾತ್ ಕಡಿಮೆ ಅದು ಬಿದ್ದಿತ್ತಂತಂದ್ರೆ ನೀವು ಅದನ್ನು ಮತ್ತೆ ಸ್ವಲ್ಪ ಮ್ಯಾಲೆ ಹೆಚ್ಚ ಕಡಿಮೆ ಮಾಡ್ಕೋದು. ಉಪ್ಪದು ನಿಮ್ಗೆ ಗೊತ್ತಾಕೈತಲ್ಲ, ಹೆಚ್ಚ ಕಡಿಮೆ ಮಾಡ್ಕೋಬೋದು. ಗೊತ್ತಾದ್ರಲ್ಲ? ಇಷ್ಟ ಸಿಂಪಲ್ಲಾಗಿ ಭಾಳ ಮಸ್ತಾಗಿ ತಂಬುಳಿಯನ್ನು ಮಾಡ್ಕೋಬೋದು. ಇದಕ್ಕೆ ಇನ್ನೊಂದು ಸ್ವಲ್ಪ ಎಷ್ಟು ಕೊತ್ತಂಬರಿ ಹಾಕ್ತೀರಿ ಅಷ್ಟು ಚಲೋ ಆಗ್ತೈತಿ. ಅದಕ್ಕೆ ಮ್ಯಾಲೆ ಇನ್ನೊಂದು ಇಟ್ಟು ಕೊತ್ತಂಬರಿ ಹಾಕಿ ಮಿಕ್ಸ್ ಮಾಡಿಬಿಡ್ರಿ. ಇಷ್ಟ ಆತ್ರಿ, ಸಿಂಪಲ್ ಐತ್ರಿ, ಭಾಳ ಭಾರಿ ಐತಿ. ಅನ್ನದ ಜೊತೆ ತಂಪು ತಂಪಾಗಿ ಅದು ಆ ನಿಮಗೆ ಇದೇಗೆ ಹೇಳೋದು ಮರ್ತೇನ್ರ, ಆ ಮಜ್ಜಿಗೆ ಕಡಿಯುವಾಗ ನೀರು ಹಾಕ್ತಿರಲ್ಲ, ಅವು ತಂಪು ನೀರು ಹಾಕ್ರಿ, ಭಾಳ ಮಸ್ತಾಗಿ. ಮತ್ತು ಇಲ್ಲ ಅಂತಂದರೆ ತಂಬುಳಿನ ಫ್ರಿಜ್ದಾಗ ಇಟ್ಕೊಂಡು ತಿನ್ರಿ, ಭಾಳ ಮಸ್ತ್ ಇರ್ತೈತಿ. ಇಲ್ಲ ಮಡಿಗೆಯಾಗ ಇಟ್ಕೊಂಡು ತಿನ್ರಿ, ಸಿಂಪಲ್ ಆಗಿ ಭಾಳ ಭಾರಿ ಇರ್ತೈತಿ. ಹಾಗಾದ್ರೆ ಮರಿಲಾರ್ದ ಸಬ್ಸ್ಕ್ರೈಬ್ ಮಾಡಿರಿ. ಇದು Saviruchiya sobagu ಅನ್ನದಾತು ಸುಖೀಭವ. ಧನ್ಯವಾದಗಳು, ನಮಸ್ಕಾರ.